Hello, welcome back to my YouTube channel. ನೀವು ನೋಡ್ತಾ ಇದ್ದೀರಾ ಚೈತ್ರಗೌಡ ಯೂಟ್ಯೂಬ್ ಚಾನಲ್. ನಾನಿವತ್ತು ಹೋಟೆಲ್ ಸ್ಟೈಲ್ನ ದೊನ್ನೆ ಬಿರಿಯಾನಿನ ಮನೇಲೇ ಯಾವ ರೀತಿ ಮಾಡೋದು, ಅದು ಪಾತ್ರೆಲೇ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರೆಲ್ಲ ಆಲ್ರೆಡಿ ಸಪೋರ್ಟ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಸೊ ಇವಾಗ ನಾನು ದೊನ್ನೆ biriyani ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು, ಅದು ಒಂದು ಪಾತ್ರೆನ ಯೂಸ್ ಮಾಡಿಕೊಂಡು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಿದ್ರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಂಬರೋಣ. ಸೊ ಮೊದಲಿಗೆ ನಾವು ರುಬ್ಕೊಳ್ಳೋದಕ್ಕೆ ಒಂದು ಇಡೀ ಆಗುವಷ್ಟು ಪುದೀನ, ಕೊತ್ತಂಬರಿ ಸೊಪ್ಪು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ಬೆಳ್ಳುಳ್ಳಿ, ಮತ್ತು 6 ಹಸಿರು ಮೆಣಸಿಕಾಯಿನ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸು ಮತ್ತು ಒಂದು 3 ಲವಂಗ, ಒಂದು ಸ್ವಲ್ಪ ಚಕ್ಕೆ. ಈಗ ಇದಿಷ್ಟನ್ನು ನಾವು ಒಂದೇ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಬೇಕಾಗತ್ತೆ. ಒಂದು 90% ರುಬ್ಕೊಂಡ್ರೆ ಸಾಕು. ಇದನ್ನೇನು ಫುಲ್ಲು ಫೈನ್ ಪೇಸ್ಟ್ ಮಾಡ್ಕೋಬೇಕು ಅಂತ ಏನಿಲ್ಲ. ಸೊ ಏನೇನೆಲ್ಲ ಇಟ್ಟಿದ್ದೆ ಅದನ್ನೆಲ್ಲ ಹಾಕಿ ನಾವೀಗ ಒಂದು ರುಬ್ಕೊಳ್ಳೋಣ. ನಾನಿಲ್ಲಿ 1.5 ಲೋಟ ಅಕ್ಕಿಗಾಗುವಷ್ಟು ಮಾತ್ರ ನಾನು ತೋರಿಸ್ತಾ ಇರೋದು, ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ತಿರೋದು. ನಿಮಗೆ ಜಾಸ್ತಿ ಬೇಕಾದರೆ ನೀವು ಈ ಒಂದು ಐಟಮ್ಗಳನ್ನ ಏನು ಹೇಳಿದೆ ಅದನ್ನು ಜಾಸ್ತಿ ಇದ್ದರೂ ಡಬಲ್ ಹಾಕ್ಕೊಂಡ್ರೆ ಜಾಸ್ತಿ ಆಗುತ್ತೆ. ಸೊ ಚಿಕನ್ನು ನಾನಿಲ್ಲಿ ತೊಗೊಂಡಿರೋದು ಕರೆಕ್ಟಾಗಿ 200 ಗ್ರಾಮ್ ಅಷ್ಟೇ. 200 ಗ್ರಾಮ್ ಚಿಕನ್ಗೆ ನಾನಿಲ್ಲಿ ತೋರಿಸ್ತಾ ಇರೋದು. ಸೊ ನೋಡ್ತಿದ್ದೀರಲ್ಲ, ಇದನ್ನೆಲ್ಲ ಹಾಕ್ಕೊಂಡು ಇವಾಗ ನಾವು ಒಂದು ಸ್ವಲ್ಪ ನೀರು, ಅಂದರೆ ಒಂದು 2 ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈ ಥರ ಕಂಪ್ಲೀಟಾಗಿ ಫೈನ್ ಪೇಸ್ಟ್ ಆಗೋದು ಬೇಡ. ಈಗ ನಾನು ಒಂದು ಪಾತ್ರೆ ಎತ್ಕೊಂಡಿದ್ದೀನಿ, ಒಂದು ಪ್ಯಾನ್ ಥರ, ಒಂದು ಕಡಾಯಿ ಥರ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈಗ ನಾನು biriyani ಮಸಾಲೆ, ಅಂದರೆ biriyani ಮಿಕ್ಸ್ಗೆ ಏನು ಯೂಸ್ ಮಾಡ್ತೀವಿ, ನೀವು ಏನು ಬೇಕಿದ್ರೂ ಹಾಕೋಬೋದು. ನೀವು ರೆಗ್ಯುಲರಾಗಿ ಯಾವ ಥರ biriyani ಮಿಕ್ಸ್ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿ ಅದಕ್ಕೆ ಅದನ್ನೇ ಹಾಕೋಬೋದು. ಬಟ್ ನಾನಿಲ್ಲಿ ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಮಾತ್ರ ಹಾಕೋತಾ ಇದ್ದೀನಿ. ದೊನ್ನೆ ಬಿರಿಯಾನಿಗೆ ಇಷ್ಟಿದ್ರೆ ಸಾಕು, ಜಾಸ್ತಿ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಇದ್ದರೆ ನೀವು ಹಾಕೋಬೋದು. ನೋಡ್ತಿದ್ದೀರಲ್ಲ, ಈ ಮಿಕ್ಸ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡಿ. ಈಗ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಆ್ಯಂಡ್ ಈ ದೊನ್ನೆ ಬಿರಿಯಾನಿಗೆ ಈರುಳ್ಳಿ ಫುಲ್ಲು ಗೋಲ್ಡನ್ ಕಲರ್ ಬರಬೇಕು ಅಂತ ಏನಿಲ್ಲ, ಇದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಸೊ ತೀರಾ ಗೋಲ್ಡನ್ ಕಲರ್ ಬೇಕು ಅಂತ ಏನಿಲ್ಲ. ಸೊ ಈಗ ಈರುಳ್ಳಿನ ಫ್ರೈ ಮಾಡಿಕೊಂಡು ನಾವು ನೆಕ್ಸ್ಟು ನಾನಿಲ್ಲಿ 200 ಗ್ರಾಮ್ ಆಗುವಷ್ಟು ಚಿಕನ್ ಇಟ್ಟಿದ್ದೆ ಅಲ್ಲ, ಸೊ ಅದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆ 200 ಗ್ರಾಮ್ ಚಿಕನ್ನ ನಾನಿವಾಗ ಆ್ಯಡ್ ಮಾಡ್ಕೋತೀನಿ. ಚಿಕನ್ನು ಚೆನ್ನಾಗಿ ನೀರೆಲ್ಲ ಸುಂಡೋ ಥರ ಹುರ್ಕೊಬೇಕು. ಸೊ ನಾನು ಇಲ್ಲಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಕೋತೀನಿ. ಸೊ ನೋಡ್ತಿದ್ದೀರಲ್ಲ, ನಾನು ಜಸ್ಟ್ ಯೂಸ್ ಮಾಡ್ತಿರೋದು ಒಂದು 200 ಗ್ರಾಮ್ ಚಿಕನ್ ಅಷ್ಟೇ. ಸೊ ಇದು ಒಂದು ಇಬ್ರಿಗಾಗುವಷ್ಟಷ್ಟೇ ಮಾಡ್ತಾ ಇರೋದು ನಾನು. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಿದ್ದರೆ ನಾನು ಹೇಳಿರೋದೆಲ್ಲ ಡಬಲ್ ಯೂಸ್ ಮಾಡ್ಕೊಳ್ಳಿ. ಸೊ ಈಗ ಸ್ವಲ್ಪ ಅರಿಶಿನ ಹಾಕಿ ಇದನ್ನು ಪ್ಲೇಟ್ ಮುಚ್ಚಿ ನಾನು ಒಂದು ಲಿಡ್ನ ಕವರ್ ಮಾಡಿಕೊಂಡು ಒಂದು 5 ನಿಮಿಷ ನಾನು ಕುಕ್ ಮಾಡ್ಕೋತೀನಿ. ಇದು ಸ್ವಲ್ಪ ನೀರೆಲ್ಲ ಬಿಟ್ಟು ಎಣ್ಣೆ ಬಿಡೋ ಥರ ನಾವು ಇದನ್ನು ಹುರ್ಕೊಬೇಕು. ಸೊ ಇದು ಚೆನ್ನಾಗಿ ಫ್ರೈ ಆದ್ರೇ ಚಿಕನ್ನು ಚೆನ್ನಾಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಸ್ಮೆಲ್ ಇರಲ್ಲ. ಆ್ಯಂಡ್ ಊಟ ಮಾಡುವಾಗ ನಮಗೊಂದು ತುಂಬ ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ಈಗ ಆಗಿದೆ, ನೋಡ್ತಿದ್ದೀರಲ್ಲ, ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈಗ ನಾನು ರುಬ್ಬಿಟ್ಟಿರುವಂಥ ಮಸಾಲ ಏನಿತ್ತು, ಕೊತ್ತಂಬರಿ, ಪುದೀನ, ಹಸಿರು ಮೆಣಸಿನ್ಕಾಯಿ ಎಲ್ಲ, ಸೊ ಅದನ್ನು ಏನು ರುಬ್ಬಿಟ್ಟಿದೆ ಅದನ್ನು ಹಾಕ್ಕೊಂಡು ಈಗ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದನ್ನು ಅಷ್ಟೇ ಎಣ್ಣೆ ಬಿಡೋ ಥರನೇ ಫ್ರೈ ಮಾಡ್ಕೋಬೇಕು.
ಖಾರ ಇಷ್ಟ ಇರೋರು ನಾನು ಹೇಳಿರುವಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಖಾರ ಇಷ್ಟ ಇಲ್ಲ ಅನ್ನೋರು ಒಂದೆರಡು ಹಸಿರು ಮೆಣಸಿನ್ಕಾಯಿನ ನೀವು ತೆಗಿಬೋದು. ಮತ್ತು ಇದಕ್ಕೆ ನಾನು ಒಂದು 2.5ರಿಂದ 3 ಸ್ಪೂನ್ ಆಗುವಷ್ಟು ಮೊಸರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೊಸರನ್ನ ಹಾಕೋದ್ರಿಂದ ಚಿಕನ್ನು ಚೆನ್ನಾಗಿ ಸಾಫ್ಟಾಗಿ ಕುಕ್ ಆಗುತ್ತೆ ಮತ್ತು ರೈಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕಿದ್ದು ನೀಟಾಗಿ, ಆ ಎಣ್ಣೆ ಎಲ್ಲ ಬಿಡೋ ಥರ. ನಾನು ಈ ಟೈಮಲ್ಲಿ 1 ಸ್ಪೂನು ಧನಿಯಾ ಪುಡಿ ಮತ್ತು ಒಂದು 3/4 ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಅಷ್ಟೇ 1 ಸ್ಪೂನ್, ನೀವೇನಾದರೂ ಜಾಸ್ತಿ ಕ್ವಾಂಟಿಟಿ ಇದ್ದರೆ 2 ಸ್ಪೂನ್ ಹಾಕ್ಕೊಳ್ಳಿ. ನಾನು ತೋರಿಸ್ತಿರುವಷ್ಟೇ ಕ್ವಾಂಟಿಟಿ ಮಾಡ್ತಿದ್ದೀರಾ ಅಂದರೆ ಬರೀ 1 ಸ್ಪೂನ್ ಧನಿಯಾ ಪುಡಿ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫುಲ್ ಎಣ್ಣೆ ಬಿಡೋ ಥರ ಚೆನ್ನಾಗಿ ಚಿಕನ್ಗೆ ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಿದ್ದೀರಲ್ಲ, ಈಗ ಗರಂ ಮಸಾಲ ಕೂಡ ಆ್ಯಡ್ ಮಾಡಿದೆ ನಾನು. ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನು ಇಲ್ಲಿ 1.5 ಲೋಟ ಅಕ್ಕಿನ ತಗೋತಾ ಇದ್ದೀನಿ. ಸೊ 1.5 ಲೋಟ ಅಕ್ಕಿಗೆ ನಾನು ಚೆನ್ನಾಗಿ ತೊಳೆದು ಆಲ್ರೆಡಿ ನೆನೆಸಿಟ್ಟಿದ್ದೀನಿ ನಾನು. ಸ್ವಲ್ಪ ನಾವು biriyani ಮಾಡೋದೊಂದು 20 ನಿಮಿಷ ಅಂತ ಇದನ್ನು ಚೆನ್ನಾಗಿ ನೆನೆಸಿಟ್ರೆ ಅನ್ನ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ದೊನ್ನೆ ಬಿರಿಯಾನಿಗೆ ರೈಸು ಬಂದು ಸಾಫ್ಟಾಗಿರಬೇಕು, ತುಂಬ ಉದುರು ಉದುರು ಥರ ಇದ್ದರೆ ಅದು ಅಷ್ಟು ಚೆನ್ನಾಗಿರಲ್ಲ. ನೋಡ್ತಿದ್ದೀರಲ್ಲ, ಈಗ ನಾನು ನೀರನ್ನ ಆ್ಯಡ್ ಮಾಡಿಕೊಂಡೆ. ಸೊ 1.5 ಲೋಟಕ್ಕೆ 3 ಲೋಟ ಹಾಕಬೇಕಿತ್ತು, ಅದರಲ್ಲಿ ಅರ್ಧ ಲೋಟ ನಾನು ಕಮ್ಮಿ ಮಾಡಿ 2.5 ಲೋಟ ನೀರನ್ನ ಹಾಕಿದ್ದೀನಿ. ಈಗ ಅರ್ಧ ಹೋಳು ನಿಂಬೆಹಣ್ಣನ್ನು ನಾನು ಹಿಂಡ್ಕೊತಾ ಇದ್ದೀನಿ. ಸೊ ಏನಕ್ಕೆ 2.5 ಲೋಟ ನೀರಂದರೆ, ನಾವಲ್ಲಿ ಇದು ಗ್ರೇವಿ ಮಾಡ್ತಿದ್ವಲ್ಲ, ಅದರಲ್ಲೇ ಹಾಫ್ ಲೋಟ ನೀರು ಆ್ಯಡ್ ಆಗಿತ್ತು. ನೀರು ಹಾಫ್ ಲೋಟದಷ್ಟು ನೀರು ಇತ್ತಲ್ಲ, ಅದರಿಂದ ನಾನು ಬರೀ 2.5 ಲೋಟ ಹಾಕಿದ್ದೀನಿ. ಈಗ 1.5 ಲೋಟ ಅಕ್ಕಿ ಏನಿತ್ತು ಅದನ್ನು ಹಾಕಿ ಈಗ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ಪ್ಲೇಟ್ ಮುಚ್ಚಬೇಡಿ, ಪ್ಲೇಟ್ ಮುಚ್ಚದಿರನೇ ಇದನ್ನು ನಾವು ಕುದಿಸ್ಕೋಬೇಕು. ಆ ನೀರೆಲ್ಲ ಹಿಂಗೋವರೆಗೂ, ಕೊನೆಯಲ್ಲಿ ನಮಗೆ ಅಕ್ಕಿ ಕಾಣೋವರೆಗೂ ನಾವು ಇದನ್ನು ಹಿಂಗೆ ಕುದಿಸ್ಕೊಬೇಕಾಗತ್ತೆ. ಸೊ ಒಂದು 5ರಿಂದ 6 ನಿಮಿಷ ಟೈಮ್ ತೊಗೊಳುತ್ತೆ. ನೋಡ್ತಿದ್ದೀರಲ್ಲ, ಇದು ಚೆನ್ನಾಗಿ ನೀರೆಲ್ಲ ಹಿಂಗ್ಕೊಂಡಿದೆ. ಇಲ್ಲಿ ಅಕ್ಕಿ ನಮಗೆ ಕಾಣಿಸ್ತಾ ಇದೆ. ಸೊ ಈ ಟೈಮಲ್ಲಿ ನಾವು ಒಂದು ಲಿಡ್ನ ಕ್ಲೋಸ್ ಮಾಡೋಣ. ಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾವು ಲೋ ಫ್ಲೇಮಲ್ಲಿ ಈಗ 6 ನಿಮಿಷ ನಾವು ಬೇಯಿಸ್ಕೊಬೇಕಾಗತ್ತೆ. ಇಲ್ಲಿ ನೋಡ್ತಿದ್ದೀರಾ, ನಾನೊಂದು ಲವಂಗನ ಒಳಗಡೆ ಹಿಂಗೆ ಹಾಕಿದ್ದೀನಿ, ಸೊ that air ಒಳಗಡೆನೆ ಹಬೆ ಇರಲಿ ಒಳಗಡೆನೆ ಅಂತ ಹೇಳಿ. 5 ನಿಮಿಷ ಆಗಿದೆ ಈಗ. ಸೊ 5 ನಿಮಿಷ ಆದಮೇಲೆ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಕೆಳಗಡೆ ಇರೋದೆಲ್ಲ ಮೇಲ್ ಮಾಡಿಕೊಂಡು ಮೇಲಿರೋದೆಲ್ಲ ಕೆಳಗಡೆ ಮಾಡ್ಕೋಬೇಕು. ಸೊ ಈ ಥರ ಮಾಡೋದ್ರಿಂದ ತಳ ಹಿಡಿಯೋದು, ತಳ ಹಿಡಿಯಲ್ಲ, ಅಕ್ಕಿ ಅಕ್ಕಿ ಥರನೇ ಇರಲ್ಲ. ಸೊ ಇವಾಗ ಮತ್ತೆ ಕ್ಲೋಸ್ ಮಾಡಿ ಮತ್ತೆ ನಾವು 5 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. 5 ನಿಮಿಷ ಆದಮೇಲೆ ಮತ್ತೆ ಇದೇ ಥರ ಇನ್ನೊಂದು ಸಲ ಮಾಡಿ, ಇನ್ನೊಂದು ಸಲ ಆದಮೇಲೆ ತಿರ್ಕೊಂಡು ಆದಮೇಲೆ ಬಿಸಿ ಬಿಸಿ ದೊನ್ನೆ biriyani ರೆಡಿ ಆಗುತ್ತೆ. ಸೊ ಇದನ್ನು ಈಗ ಕವರ್ ಮಾಡಿ ಒಂದು 5 ನಿಮಿಷ ಇಟ್ಬಿಡೋಣ. ಲೋ ಫ್ಲೇಮೆಲ್ಲ ಆಫ್ ಮಾಡಿ 5 ನಿಮಿಷ ಇಟ್ಬಿಟ್ರೆ ದೊನ್ನೆ biriyani ರೆಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಟೈಮಲ್ಲಿ ನಿಮಗೆ ಬೇಕಿದ್ದರೆ ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪ ಹಾಕೋದ್ರಿಂದ ಇನ್ನೂ ಫ್ಲೇವರ್ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತೀನಿ. ಸೊ biriyani ರೆಡಿ ಆಗಿದೆ. ಸೊ biriyani ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಟೇಸ್ಟ್ ಮಾತ್ರ ನೀವು ರೆಸ್ಟೋರೆಂಟಲ್ಲಿ ಹೇಗೆ ತಿಂತೀರಾ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ದೊನ್ನೆ biriyani ಅಂದಮೇಲೆ ಮೊಟ್ಟೆ ಇರಲೇಬೇಕಲ್ಲ. ಸೊ ಮೊಟ್ಟೆ ಮತ್ತು ಮೊಸರು ಬಜ್ಜಿನ ಮಾಡ್ಕೊಂಡಿದ್ದೀನಿ ನಾನು.
ಸೊ ಇಷ್ಟೇ, ವೆರಿ ಸಿಂಪಲ್. ನೀವು ಕೂಡ ನಿಮ್ಮ ಮನೇಲಿ ಮಾಡಿಕೊಂಡು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಸೊ ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.